ಇದ್ದಕ್ಕಿದ್ದಂತೆ ಶ್ರೀಲಂಕಾ ಮತ್ತು ಭಾರತದ ನಡುವಿನ ದ್ವೀಪ ಒಂದು ಬಹಳ ಸುದ್ದಿಯಲ್ಲಿದೆ. ಕಚ್ಚತೀವು ಅಂತ ಅದರ ಹೆಸರು. ಕಚ್ಚತೀವು, ಕಚ್ಚತೀವಿ ಏನಾದ್ರೂ ತಿಳ್ಕೊಳ್ಳಿ, ಆದ್ರೆ ಅದು ಕಾಂಗ್ರೆಸ್ ಅನ್ನ ಕಚ್ಚುತ್ತಾ ಇರೋದಂತೂ ನಿಸ್ಸಂಶಯವಾಗಿ ಸತ್ಯ. ಈ ಕಚ್ಚತೀವು ಏನು, ಈ ದ್ವೀಪ ಯಾವುದು, ಇದರ ಒಡೆತನ ಯಾರದ್ದಿತ್ತು, ಶ್ರೀಲಂಕಾ ಮತ್ತು ಭಾರತದ ನಡುವೆ ಇರುವಂತ ಗೊಂದಲ ಏನು, ಈಗ ಯಾಕೆ ಇದು ಸುದ್ದಿ ಆಗ್ತಿದೆ, ಇವೆಲ್ಲವನ್ನು ನಾನು ನಿಮ್ ಜೊತೆ ಚರ್ಚಿಸ್ತೀನಿ. ಕಳೆದ ವರ್ಷ ಸಂಸತ್ನ ಅಧಿವೇಶನದ ಸಂದರ್ಭದಲ್ಲಿ ನರೇಂದ್ರ ಮೋದಿ ಕಚ್ಚತೀವು ಅನ್ನೋ ವಿಚಾರವನ್ನ ತೆಗೆದಿದ್ರು. ಆಗ ಸ್ವಲ್ಪ ಮಟ್ಟಿಗೆ ಇದು ಚರ್ಚೆಗೆ ಬಂದಿತ್ತು. ತೀರಾ ಇತ್ತೀಚೆಗೆ ಆರ್ ಟಿ ಐ ಅಪ್ಲಿಕೇಶನ್ ಹಾಕೊಂಡು ಅಣ್ಣಾಮಲೈಯವರು ಕಚ್ಚತೀವನ್ನು ಶ್ರೀಲಂಕಾಕ್ಕೆ ಕೊಡೋದ್ರಲ್ಲಿರುವಂತ ಮಹತ್ವದ ಪಾತ್ರ ಯಾರದ್ದು ಅನ್ನೋ ಪ್ರಶ್ನೆಗೆ ಉತ್ತರ ಪಡ್ಕೊಂಡಿದ್ದಾರಲ್ಲ, ಅದು ಇನ್ನೂ ಸ್ಫೋಟಕವಾಗಿದೆ, ಇನ್ನೂ ಭಯಾನಕವಾಗಿದೆ. ಈ ಹಿನ್ನೆಲೆಯಲ್ಲಿ ಕಚ್ಚತೀವು ಮತ್ತೆ ವಾಪಸ್ ಚರ್ಚೆಗೆ ಬಂದಿದೆ. ಏನಿದು ಕಚ್ಚತೀವು ದ್ವೀಪ? ಹದಿನಾಲ್ಕನೇ ಶತಮಾನದಲ್ಲಿ ಜ್ವಾಲಾಮುಖಿ ಸ್ಫೋಟದ ಕಾರಣದಿಂದಾಗಿ ಹುಟ್ಟಿಕೊಂಡಂತ ದ್ವೀಪ ಇದು ಅಂತ ಹೇಳ್ತಾರೆ. ಬಹಳ ದೊಡ್ಡದೇನೂ ಇಲ್ಲ, ಇನ್ನೂರ ಎಂಬತ್ತೈದು ಎಕರೆ ಇದೆ, ಒಂದ್ ಮುನ್ನೂರು ಮೀಟರ್ ಅಗಲದ ದ್ವೀಪ ಇದಾಗಿದೆ. ಭಾರತದ ರಾಮೇಶ್ವರಂನಿಂದ ಹೆಚ್ಚು ಕಡಿಮೆ ಹನ್ನೆರಡು ಮೈಲಿ ದೂರದಲ್ಲಿದೆ. ಹಾಗೆ ಶ್ರೀಲಂಕಾದ ಜಾಫ್ನಾದಿಂದ ಹತ್ತುವರೆ ಹನ್ನೊಂದು ಮೈಲು ದೂರದಲ್ಲಿ ಇದಿದೆ. ಅಂದ್ರೆ ಎರಡರ ನಡುವೆ ಬರುವಂತ ದ್ವೀಪ ಇದು. ಈ ಭಾರತ ಮತ್ತು ಶ್ರೀಲಂಕಾದ ನಡುವೆ ಇರುವಂತ ಪಾಕ್ ಜಲಸಂಧಿ, Palk Strait, P A L K, not P A K, P A L K. ಆ ಪಾಕ್ ಅನ್ನುವಂಥವ್ರೊಬ್ರು ಭಾರತದ ಮಡ್ರಾಸ್ನ ಕಲೆಕ್ಟರ್ ಆಗಿದ್ದವರು, ಅವ್ರ ಹೆಸರಲ್ಲಿ ಇಟ್ಟಂತ ಜಲಸಂಧಿಯ ಅದೇ ನೇರದಲ್ಲಿ ಈ ಕಚ್ಚತೀವು ದ್ವೀಪ ಬರುತ್ತೆ. ಈ ದ್ವೀಪದಲ್ಲಿ ಜನವಸತಿ ಇಲ್ಲ, ಆದ್ರೆ ಭಾರತ ಮತ್ತು ಶ್ರೀಲಂಕಾ ಎರಡೂ ಈ ದ್ವೀಪ ತನ್ನದ್ದೇ ಅಂತ ಹೇಳುತ್ತೆ. ಅದಕ್ಕೊಂದು ಮಹತ್ವದ ಸಂಗತಿ ಅದು. ವಾಸ್ತವವಾಗಿ ಹತ್ತೊಂಬತ್ತನೇ ಶತಮಾನದಲ್ಲಿ ಬ್ರಿಟಿಷರಿಂದ ರಾಮನಾಡಿನ ರಾಜರು, ರಾಮನಾಡು ಬಹಳ ಇಂಪಾರ್ಟೆಂಟ್ ಆದ ಸಂಗತಿ, ಯಾಕೆ ಅಂತ ನಾನ್ ನಿಮ್ಗೆ ಈ ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ರಾಮನಾಡಿನ ರಾಜರು ಇದನ್ನ ಹತ್ತೊಂಬತ್ತನೇ ಶತಮಾನದಲ್ಲಿ ಬ್ರಿಟಿಷರಿಂದ ಲೀಸ್ಗೆ ಪಡ್ಕೊಂಡಿದ್ರು. ಅದಕ್ಕೆ ಬೇಕಾಗಿರುವಂತ ಎಲ್ಲ ದಾಖಲೆಗಳು ಈಗಲೂ ಇವೆ. ರಾಮನಾಡಿನ ಮಹಾರಾಜರು ಇಲ್ಲಿ ಒಂದು ಮಂದಿರವನ್ನು ಕೂಡ ಕಟ್ಟಿಸಿದ್ರು ಅಂತ ಕೂಡ ಹೇಳಲಾಗತ್ತೆ. ಆನಂತರದ ದಿನಗಳಲ್ಲಿ ಇದು ಮದ್ರಾಸ್ ಪ್ರೆಸಿಡೆನ್ಸಿ, ಬ್ರಿಟಿಷರು ಆಳ್ತಾ ಇದ್ದಿದ್ದಾಗಿದ್ರಿಂದ ಮದ್ರಾಸ್ ಪ್ರೆಸಿಡೆನ್ಸಿಗೆ ಇದು ಸೇರ್ಕೊಳ್ತು. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಮೊದಲನೇ ಬಾರಿಗೆ ಶ್ರೀಲಂಕಾ ಕಚ್ಚತೀವು ನಮಗೆ ಸೇರಿದ್ದು ಅನ್ನುವಂತ ಒಂದು ಡಿಸ್ಪ್ಯೂಟ್ ಅನ್ನ ಶುರು ಮಾಡಿತು. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಇನ್ನು ಸ್ವಾತಂತ್ರ್ಯ ಕೂಡ ಬಂದಿರಲಿಲ್ಲ. ಆಗ ಬ್ರಿಟಿಷರು ಶ್ರೀಲಂಕಾದೊಂದಿಗೆ ಮಾತುಕತೆ ನಡೆಸಿ ಎರಡೂ ರಾಷ್ಟ್ರಗಳು ಇದರ ಮೇಲೆ ಪ್ರಭುತ್ವವನ್ನು ಹೊಂದಿರುವಂತೆ, ಎರಡೂ ರಾಷ್ಟ್ರಗಳು ಇದರ ಇದನ್ನ ತಮ್ಮದ್ದು ಅಂತ ಹೇಳುವಂತ ಒಂದು ವ್ಯವಸ್ಥೆಯನ್ನ ರೂಪಿಸಿಕೊಂಡ್ರು. ಅಲ್ಲಿಗೆ ಇದು ಮುಗಿದಿತ್ತು, ಮುಂದೇನು ದೊಡ್ಡ ತಕರಾರೇನು ಇರಲಿಲ್ಲ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಸ್ವಾತಂತ್ರ್ಯ ನಂತರ ಭಾರತದಲ್ಲಿ ಮುದ್ರಣಗೊಂಡ ಗೆಜೆಟಿಯರ್ಗಳಲ್ಲಿ ಕಚ್ಚತೀವು ಅನ್ನೋ ದ್ವೀಪ ಇದು ಭಾರತಕ್ಕೆ ಸೇರಿದ್ದು ಅಂತ ನಿರ್ವಿವಾದಿತವಾಗಿ ಮುದ್ರಿಸಲಾಯಿತು, ತೋರಿಸಲಾಯಿತು. ಆಗ ಇದನ್ನ ಮೊದಲನೇ ಬಾರಿಗೆ ಶ್ರೀಲಂಕಾ ಪ್ರತಿಭಟಿಸಿತು, ಇದನ್ನ ನಿಮ್ದು ಅಂತ ನೀವು ಹೇಳಿ ತಪ್ಪು ಅಂತ ಹೇಳ್ತು. ಈಗ ಯೋಚನೆ ಮಾಡಿ, ಹೆಚ್ಚಂದ್ರೆ ಇನ್ನೂರ ಎಂಬತ್ ಇನ್ನೂರ ಎಂಬತ್ತೈದು ಎಕರೆ ಇರುವಂತ ಈ ದ್ವೀಪವನ್ನ ಶ್ರೀಲಂಕಾ ತನ್ನದ್ದು ಅಂತ ಹೇಳೋದಕ್ಕೆ, ಭಾರತ ತನ್ನದ್ದು ಅಂತ ಹೇಳೋದಕ್ಕೆ ಏನ್ ಕಾರಣ? ಬಹಳ ಸಿಂಪಲ್ ಮಿತ್ರರೆ. ಇಂಟರ್ನ್ಯಾಷನಲ್ ವಾಟರ್ ಟ್ರೀಟಿ ಅಂತ ಇರುತ್ತಲ್ಲ, ಬೇರೆ ಬೇರೆ ರಾಷ್ಟ್ರಗಳಿಗೆ ಸಂಬಂಧಪಟ್ಟ ಆ ಸಮುದ್ರದ ಭಾಗ ಯಾರಿಗೆ ಎಷ್ಟು ಸೇರುತ್ತೆ ಅಂತ ಬಹಳ ಇಂಪಾರ್ಟೆಂಟ್ ಆಗಿರುವ ಸಂಗತಿ ಆಗುತ್ತೆ. ಈಗ ನಾವು ಕಚ್ಚತೀವು ನಮಗೆ ಸೇರಿದ್ದು ಅಂತಾದ್ರೆ ಕಚ್ಚತೀವಿನಿಂದ ಮುಂದೆ ಕೆಲವು ಮೈಲುಗಳ, ಕೆಲವು ನಾಟಿಕಲ್ ಮೈಲುಗಳ ದೂರ ಅದು ಭಾರತಕ್ಕೆ ಸೇರುತ್ತೆ. ಕಚ್ಚತೀವು ಅವರಿಗೆ ಬಿಟ್ಕೊಟ್ಟ ತಕ್ಷಣ ಅವರ ದಿಕ್ಕಿನಿಂದ ನಮ್ಮ ದಿಕ್ಕಿನೊಳಗೆ ಒಂದಷ್ಟು ಸಮುದ್ರ ಅವರ ಪಾಲಿಗೆ ಹೋಗುತ್ತೆ. ಈ ಭಾಗದಲ್ಲಿ ನಮ್ಮ ವೆಸಲ್ಗಳು ಅಂದ್ರೆ ನಮ್ಮ ಹಡಗುಗಳು ಓಡಾಡೋದು ಕಷ್ಟ ಆಗುತ್ತೆ. ಈ ಭಾಗದಲ್ಲಿ ನಮ್ಮ ಮೀನುಗಾರರು ಹೋಗಿ ಮೀನನ್ನ ಹಿಡಿಯೋದು ಕಷ್ಟ ಆಗುತ್ತೆ. ಹೀಗೆ ಅನೇಕ ಸಮಸ್ಯೆಗಳು ಒಂದು ದ್ವೀಪದ ಕಾರಣ ಕುಟ್ಕೊಳ್ಳುತ್ತೆ. ಹೀಗಾಗಿ ಯಾರೂ ಕೂಡ ಯಾವತ್ತೂ ಸಮುದ್ರದಲ್ಲಿರುವಂತ ತಮ್ಮ ಅಸೆಟ್ಗಳ ಮೇಲಿನ ಪ್ರಭುತ್ವವನ್ನ ಬಿಟ್ಕೊಡ್ಲಿಕ್ಕೆ ಇಚ್ಛೆ ಪಡೋದಿಲ್ಲ. ಹೀಗಾಗಿಯೇ ಶ್ರೀಲಂಕಾ ಪುಟ್ಟ ರಾಷ್ಟ್ರವಾಗಿದ್ರು, ಭಾರತದ ಮೇಲೆ ಸದಾ ನಿರ್ಭರವಾಗಿದ್ರು, ಈ ದ್ವೀಪ ತನಗೇ ಸೇರಿದ್ದು ಅಂತ ಹಠ ಹಿಡಿದಿದ್ ಯಾಕೆ ಅಂತಂದ್ರೆ ಅದು ಇಂಟರ್ನ್ಯಾಷನಲ್ ವಾಟರ್ಸ್ ಅಲ್ಲಿ ತುಂಬಾ ದೊಡ್ಡ ಪ್ರಭಾವ ಬೀರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಆದ್ರೆ ಪದೇ ಪದೇ ಕಚ್ಚತೀವಿನ ವಿಚಾರವಾಗಿ ಶ್ರೀಲಂಕಾ ಗಲಾಟೆ ಮಾಡೋದು, ಈ ಕಡೆ ಭಾರತೀಯರು ಅದನ್ನು ಬಿಟ್ಕೊಡೋದಿಲ್ಲ ಅಂತ ಹೇಳೋದು, ಸಂಸತ್ನಲ್ಲಿ ಇದರ ಬಗ್ಗೆ ಚರ್ಚೆ ಬರೋದು, ಇವೆಲ್ಲದರ ಕುರಿತಂತೆ ನೆಹರು ಉತ್ತರ ಏನಿತ್ತು ಗೊತ್ತಾ? ಇದು ಆರ್ ಟಿ I ಇಂದ ಬಹಿರಂಗಗೊಂಡಿರುವಂತ ಸಂಗತಿ. ನೆಹರು ಒಂದಿನ ಮಾತಾಡ್ತಾ ಹೇಳಿದ್ರಂತೆ, ಪದೇ ಪದೇ ಚರ್ಚೆಯಿಂದ ಬೇಸತ್ತು ಹೇಳಿದ್ರಂತೆ. ಇಂಗ್ಲಿಷ್ ನಲ್ಲಿ ಅವ್ರು ಹೇಳಿರೋ ಮಾತನ್ನ ನಾನು ಹಾಗೆ ಕೋಟ್ ಮಾಡ್ತೀನಿ. I attach no importance at all to this little island and I would have no hesitation in giving up our claim to it. ಈ ಚಿಕ್ಕ ದ್ವೀಪವನ್ನ ನಾನು ಕೊಟ್ಟು ಬಿಡೋದ್ರಲ್ಲಿ ಹಿಂದೆ ಮುಂದೆ ನೋಡೋದೇ ಇಲ್ಲ. ಪದೇ ಪದೇ ಇಂಥ ಈ ವಿಚಾರದ ಬಗ್ಗೆ I do not like matter like these pending independently, indefinitely and being raised again and again in parliament. ಈ ತರದ ಚಿಕ್ಕ ವಿಚಾರ ಪದೇ ಪದೇ ಪಾರ್ಲಿಮೆಂಟ್ ಅಲ್ಲಿ ಬರೋದನ್ನ ನಾನು ಇಚ್ಛೆ ಪಡೋದಿಲ್ಲ, ನನಗಿದು ಖುಷಿ ಕೊಡೋದಿಲ್ಲ ಅನ್ನುವಂತ, ತಾನು ಬೇಸತ್ತಿದ್ದೀನಿ ಅನ್ನುವಂತ ಮಾತನ್ನು ಹೇಳಿದ್ರು. ಯೋಚನೆ ಮಾಡಿ, ಎರಡೂ ರಾಷ್ಟ್ರಗಳ ನಡುವಣ ಇಂಟರ್ನ್ಯಾಷನಲ್ ವಾಟರ್ಸ್ ಮೇಲೆ ಪ್ರಭುತ್ವ ಸಾಧಿಸಲಿಕ್ಕೆ ಬೇಕಾಗಿರುವಂತ ಒಂದು ಪುಟ್ಟ ದ್ವೀಪವನ್ನ ತನ್ನದ್ದು ಅಂತ ಪುಟ್ಟ ರಾಷ್ಟ್ರ ಶ್ರೀಲಂಕಾ ಅದಷ್ಟು ಜೋರಾಗಿ ವಾದ ಮಂಡಿಸುವಾಗ ಇದನ್ನು ಕೊಟ್ಟು ಬಿಡೋದ್ರಲ್ಲಿ ನಾನು ಹಿಂದೆ ಮುಂದೆ ನೋಡೋದಿಲ್ಲ ಅಂತ ನೆಹರು ಹೇಳ್ತಾರೆ ಅಂತಂದ್ರೆ ಅವರಿಗೆ ಈ ತರದ ವಿಚಾರಗಳ ಬಗ್ಗೆ ಕಲ್ಪನೆಯೇ ಇರ್ಲಿಲ್ವೋ ಅಥವಾ ತನಗಿವೆಲ್ಲ ಬೇಡ ಅನ್ನುವಂತ ಚಿಂತನೆ ಇತ್ತು ದೇವರೇ ಬಲ್ಲ. ಇನ್ನು ನೆಹರು ದೃಷ್ಟಿ ಅಂದ್ರೆ ಅದೇ ಕಾಂಗ್ರೆಸ್ ದೃಷ್ಟಿ ಅಂತ ಮತ್ತೇನು ಹೇಳಬೇಕಾಗಿಲ್ಲ. ಹೀಗಾಗಿ ಕಾಂಗ್ರೆಸ್ ಸೈಲೆಂಟ್ ಆಗಿ ನಿಶ್ಚಯ ಮಾಡ್ಬಿಡ್ತು, ಕಚ್ಚತೀವು ನಮ್ದಲ್ಲ, ಒಂದು ಸಂದರ್ಭ ಬಂದ್ರೆ ಕೊಟ್ರೆ ಕೊಟ್ಬಿಡ್ಬೋದು ಅಂತ.
ಅದಕ್ಕೆ ಸರಿಯಾಗಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತಾರರ ನಡುವೆ ಇಂದಿರಾ ಗಾಂಧಿ ಪ್ರಧಾನಮಂತ್ರಿಯಾಗಿದ್ರು. ಆ ಕಡೆ ಶ್ರೀಲಂಕಾದಲ್ಲಿ ಅವರಿಗೆ ಸಮನಾಗಿ ಸಿರಿಮಾವೋ ಬಂಡಾರನಾಯ್ಕೆಯವರು ಪ್ರಧಾನಿಯಾಗಿದ್ರು. ಆಗ ಇಂದಿರಾ ಗಾಂಧಿ ಅವರು ಒಂದು ಒಪ್ಪಂದ ಮಾಡಿಕೊಂಡು ಆ ಒಪ್ಪಂದದ ಪ್ರಕಾರ ಸಮುದ್ರಕ್ಕೆ ಸಂಬಂಧಿಸಿದ ನಾಲ್ಕು ಗಡಿ ಒಪ್ಪಂದಗಳಿಗೆ ಸೈನ್ ಮಾಡಿದ್ರು. ಅದರಲ್ಲಿ ಒಂದೇನಾಗಿತ್ತು ಅಂದ್ರೆ ಕಚ್ಚತೀವುವನ್ನು ಬಿಟ್ಕೊಡೋದು ಅಂತಾನೆ ಆಗಿತ್ತು. ಆನಂತರದ ದಿನಗಳಲ್ಲಿ ಅಂದ್ರೆ ಯೋಚನೆ ಮಾಡಿ, ಕಚ್ಚತೀವು ಅನ್ನುವಂತ ಒಂದು ಪ್ರಮುಖವಾದ ಜಾಗವನ್ನ ಬಿಟ್ಕೊಡ್ಬೇಕು ಅಂತ ಇಂದಿರಾ ಗಾಂಧಿ ನಿಶ್ಚಯ ಮಾಡ್ತಾರೆ. ಈ ದೇಶದಲ್ಲಿ ಯಾರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಿಲ್ಲ, ಪ್ರತಿಪಕ್ಷಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿಲ್ಲ. ಆದ್ರೆ ಆನಂತರದ ದಿನಗಳಲ್ಲಿ ತಮಿಳುನಾಡಿನ ಜವಾಬ್ದಾರಿಯನ್ನು ಹೊತ್ತಂತ ಮುಖ್ಯಮಂತ್ರಿಯಾಗಿದ್ದಂತ ಕರುಣಾನಿಧಿ ಇದರ ವಿರುದ್ಧವಾಗಿ ಅನೇಕ ಬಾರಿ ದನಿ ಎತ್ತಿದ್ದು ಕಂಡು ಬಂದ್ರೂ ಕೂಡ ವಾಸ್ತವವಾಗಿ ಈ ಒಪ್ಪಂದದ ಒಟ್ಟಾರೆ ವಿಚಾರ ಕೆಲವೇ ಕೆಲವರಿಗೆ ಗೊತ್ತಿದ್ರಲ್ಲಿ ಅದರಲ್ಲಿ ಒಬ್ಬರು ಕರುಣಾನಿಧಿಯಾಗಿದ್ರು ಅಂತ ಇತ್ತೀಚೆಗಿನ ಆರ್ ಟಿ ಐ ಹೊರಗಡೆ ಹಾಕಿದೆ. ಈಗಿನ ವಿವರಗಳ ಪ್ರಕಾರ ಏನ್ ಹೇಳುತ್ತೆ ಅಂತಂದ್ರೆ, ಫಾರಿನ್ ಸೆಕ್ರೆಟರಿ, ಅವತ್ತಿನ ಫಾರಿನ್ ಸೆಕ್ರೆಟರಿ ಎಪ್ಪತ್ನಾಲ್ಕು ಎಪ್ಪತ್ತಾರರ ನಡುವೆ ಈ ಒಪ್ಪಂದ ಫೈನಲೈಸ್ ಆಗ್ತಾ ಇರುವಾಗ ಅವರು ಈ ಕರುಣಾನಿಧಿಯವರನ್ನ ಮಾತನಾಡಿಸ್ತಾರೆ. ಅವರು ತಮಿಳುನಾಡಿನ ಮುಖ್ಯಮಂತ್ರಿ ಆಗಿದ್ರಿಂದ ಕರುಣಾನಿಧಿಯನ್ನ ಮಾತಾಡಿಸ್ತಾರೆ. ಮಾತಾಡಿಸಿದಾಗ ಕರುಣಾನಿಧಿಯವರು ಹೇಳ್ತಾರೆ, ಈ ಒಪ್ಪಂದದ ಪರವಾಗಿಯೇ ನನ್ನ ಮನಸ್ಸಿದೆ, ಆದ್ರೆ ನಾನಿದನ್ನು ಓಪನ್ ಆಗಿ ಹೇಳ್ಕೊಳ್ಳಿಕ್ ಆಗೋದಿಲ್ಲ, ಹೀಗಾಗಿ ನಾನು ಈ ಒಪ್ಪಂದವನ್ನ ವಿರೋಧಿಸೋದಿಲ್ಲ, ನೀವು ಸೈಲೆಂಟ್ ಆಗಿ ಇದನ್ನ ಮಾಡ್ಕೊಂಡ್ ಬಿಡಿ, ನಾನು ಇದನ್ನ ಜೋರಾಗಿ ಸಮರ್ಥಿಸದೆ ಹೋದ್ರು ಸಣ್ಣಕ್ಕೆ ಅಲ್ಲಲ್ಲಿ ವಿರೋಧ ಮಾಡದಂತೆ ಮಾಡಿ ಸುಮ್ನಾಗ್ಬಿಡ್ತೀನಿ ಅಂತ ಕರುಣಾನಿಧಿ ಹೇಳಿದ್ದಾರೆ ಅಂತ ಫಾರಿನ್ ಸೆಕ್ರೆಟರಿ ಅವತ್ತು ಉಲ್ಲೇಖ ಮಾಡಿರುವಂತದ್ದು ಇವತ್ತು ಆರ್ ಟಿ ನಲ್ಲಿ ಸಿಗತ್ತೆ. ಅಷ್ಟೇ ಅಲ್ಲ, ಮುಂದೆ ಫಾರಿನ್ ಸೆಕ್ರೆಟರಿ ಅವರು ಮಾತನಾಡ್ತಾ ಏನ್ ಹೇಳ್ತಾರೆ ಅಂತಂದ್ರೆ, ಆ ಈ ವಿಚಾರವನ್ನ ಇಟ್ಕೊಂಡು ಕೇಂದ್ರ ಸರ್ಕಾರದ ಮೇಲೆ ನೀವು ಬಾಣಗಳನ್ನ ಬಿಡಬಾರದು, ನೀವು ಕೇಂದ್ರ ಸರ್ಕಾರವನ್ನ ಸುತ್ತುವರಿಬಾರದು ಅನ್ನುವಂತ ಮಾತನ್ನು ಕೂಡ ಕರುಣಾನಿಧಿ ಅವರು ತೆಗೆದುಕೊಳ್ತಾರೆ. ಆರ್ ಟಿ ಐ ರಿಲೀಸ್ ಮಾಡಿರುವಂತಹ ವರದಿಯಲ್ಲಿ ತುಂಬಾ ಸ್ಪಷ್ಟವಾಗಿ ಹೇಳುತ್ತೆ, ಕರುಣಾನಿಧಿ ಅವರು ಹೇಳಿದ್ರಂತೆ, ನಾನು ಯಾಕೆ ಇದನ್ನ ಜೋರಾಗಿ ಸಮರ್ಥನೆ ಮಾಡ್ಕೊಳ್ಳಿಕ್ ಆಗೋದಿಲ್ಲ ಅಂತಂದ್ರೆ ಅದಕ್ಕೆ ಕೆಲವು ಪೊಲಿಟಿಕಲ್ ರೀಸನ್ಗಳಿವೆ ಅಂತ. ಅಂದ್ರೆ ಡಿ ಎಂ ಕೆ ಪಾರ್ಟಿ ತುಂಬಾ ಸ್ಪಷ್ಟವಾಗಿ ಹೇಳಿತ್ತು, ಅಲ್ಲಿ ಕೆಲವೊಂದಷ್ಟು ಪೊಲಿಟಿಕಲ್ ರೀಸನ್ಗಳಿವೆ, ಆ ಕಾರಣಕ್ಕೋಸ್ಕರ ನಾನು ಇದನ್ನ ಸಮರ್ಥಿಸ್ಕೊಳ್ಳಿಕ್ ಸಾಧ್ಯವಿಲ್ಲ ಅಂತ. ಅಂತೂ ಇಂದಿರಾ ಗಾಂಧಿ ಇದನ್ನ ಕೊಟ್ಬಿಟ್ರು. ಕಚ್ಚತೀವು ಅನ್ನುವಂತ ಒಂದು ಪ್ರಮುಖವಾದ ಐಲ್ಯಾಂಡ್ ಶ್ರೀಲಂಕಾಕ್ಕೆ ನಾವು ಕೊಟ್ಬಿಟ್ಟಿದ್ವಿ. ಎಂಥ ಪರಿಸ್ಥಿತಿ ನೋಡಿ, ಅಪ್ಪ ಪಾಕಿಸ್ತಾನವನ್ನು ಕೊಟ್ಟರು, ಪಾಕಿಸ್ತಾನಕ್ಕೆ ಪಿ ಒ ಕೆ ಕೊಟ್ರು. ಈ ಕಡೆ ಮಗಳು ಇಂದಿರಾ ಗಾಂಧಿ ಶ್ರೀಲಂಕಾಕ್ಕೆ ಆಕೆ ಒಂದು ದ್ವೀಪವನ್ನೇ ಬಿಟ್ಕೊಟ್ಬಿಟ್ಟಿದ್ರು. ಈ ಶ್ರೀಲಂಕಾದ ಈ ದ್ವೀಪದಲ್ಲಿ, ಅಥವಾ ಈಗ ಕಚ್ಚತೀವು ಯಾವ್ದು ಶ್ರೀಲಂಕಾಕ್ಕೆ ಸೇರ್ಕೊಂಡಿದೆಯೋ ಈ ದ್ವೀಪದಲ್ಲಿ ಒಂದು ಚರ್ಚ್ ಇತ್ತು. ವರ್ಷಕ್ಕೆ ಒಮ್ಮೆ ಈ ಚರ್ಚ್ಗೆ ಸಂಬಂಧಪಟ್ಟಂತೆ ವಿಸ್ತಾರವಾಗಿರುವಂತಹ ಜಾತ್ರೆ ನಡೀತಿತ್ತು. ಆ ಜಾತ್ರೆಗೆ ಭಾರತೀಯರು ವೀಸಾ ಇಲ್ಲದೆ ಹೋಗ್ಬೋದು. ಇದು ಮೊದಲನೇ ಕಂಡೀಷನ್ ಒಪ್ಪಂದಲ್ಲಿದ್ದಂಥದ್ದು. ಇನ್ ಎರಡನೇದು, ನಮ್ಮ ಮೀನುಗಾರರು ಅಲ್ಲಿಗೆ ಹೋದಾಗ ಅವರು ರೆಸ್ಟ್ ತೆಗೆದುಕೊಳ್ಬಹುದು, ಅವರ ಬಲೆಯನ್ನ ಒಣಗಿಸ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂತ ಸಣ್ಣ ಪುಟ್ಟ ಒಂದೆರಡು ಕ್ಲಾಸ್ಗಳನ್ನ ಅದ್ರಲ್ಲಿ ಹಾಕೊಂಡು ಇದನ್ನ ಬಿಟ್ಕೊಡ್ಲಾಗಿತ್ತು. ಎಲ್ಲವೂ ಚೆನ್ನಾಗೇ ಇತ್ತು, ಏನೂ ಕಿರಿಕಿರಿ ಏನಿರ್ಲಿಲ್ಲ. ಆ, ನಮ್ಮ ಮೀನುಗಾರರು ಅಲ್ಲಿಗೆ ಹೋಗ್ತಿದ್ರು, ಅವರು ವಿಶ್ರಾಂತಿ ತೆಗೆದುಕೊಳ್ತಾ ಇದ್ರು, ಅವರು ಮೀನುಗಳನ್ನು ಹಿಡಿತಿದ್ರು, ಏನೂ ಗೊತ್ತಾಗ್ತಿರ್ಲಿಲ್ಲ. ಆದ್ರೆ ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಸಿವಿಲ್ ವಾರ್ ಶುರುವಾಯ್ತಲ್ಲ ಶ್ರೀಲಂಕಾದಲ್ಲಿ, ಆಗ ಈ ಚರ್ಚಿಗೆ ಸಂಬಂಧಪಟ್ಟಂತ ಜಾತ್ರೆಯನ್ನ ಅಲ್ಲಿ ಟೋಟಲಿ ನಿಲ್ಲಿಸ್ಬಿಟ್ರು. ಹೀಗಾಗಿ ಭಾರತೀಯರು ಅಲ್ಲಿಗೆ ಹೋಗೋದು ನಿಧಾನ ನಿಧಾನವಾಗಿ ಕಡಿಮೆ ಆಯ್ತು. ಎರಡ್ ಸಾವಿರದ ಒಂಬತ್ತರಲ್ಲಿ ಶ್ರೀಲಂಕಾದಲ್ಲಿ ಮತ್ತೊಮ್ಮೆ ಈ ತರದ ದಂಗೆಗಳ ವಾತಾವರಣ ಬಂದಾಗ ಶ್ರೀಲಂಕಾದ ನೇವಲ್ ಫೋರ್ಸ್ ಏನ್ ಮಾಡ್ತು, ಕಚ್ಚತೀವುವರೆಗಿನ ತನ್ನ ಲೈನ್ ಅನ್ನ ಆ ಆ ಉದ್ದಕ್ಕೂ ಇಂಟರ್ನ್ಯಾಷನಲ್ ಬೌಂಡ್ರಿ ಏನಿರುತ್ತೆ ಆ ಬೌಂಡ್ರಿಯನ್ನ ತಾನು ಬಲವಾಗಿ ಕಾಪಾಡ್ಕೊಳ್ತು. ಕಾಪಾಡ್ಕೊಂಡು ತನ್ನ ಮೀನುಗಾರರನ್ನು ಕೂಡ ಕಚ್ಚತೀವು ಹತ್ರ ಬರ್ಲಿಕ್ಕೆ ಬಿಡ್ಲಿಲ್ಲ. ಅವ್ರ ಇದ್ದ ಉದ್ದೇಶ ಒಂದೇ, ಭಾರತದಿಂದ ಬರುವಂತ ಈ ಜನರು ಮತ್ತು ತನ್ನ ಜನ ಒಟ್ಟಾಗಿ ಇವ್ರೇನಾದ್ರೂ ಮತ್ತೇನಾದ್ರೂ ಶ್ರೀಲಂಕಾಕ್ಕೆ ಆ ತಮಿಳನ್ನು ಒಳಗ್ ಬಂದು ಮತ್ತು ಶ್ರೀಲಂಕಾದಲ್ಲಿ ದಂಗೆಗಳಾಗ್ಬೋದು ಅನ್ನೋ ದೃಷ್ಟಿಯಿಂದ ಒಟ್ಟಾರೆ ಸೀಲ್ ಮಾಡಿದ್ರು. ಆ ಸಂದರ್ಭದಲ್ಲಿ ಭಾರತೀಯ ಮೀನುಗಾರರಿಗೆ ಬಹಳ ಖುಷಿಯಾಗಿತ್ತು. ಯಾಕೆ ಅಂತಂದ್ರೆ ಶ್ರೀಲಂಕಾದ ಮೀನುಗಾರರು ಇಲ್ಲಿ ಬರದೇ ಇರೋದ್ರಿಂದ ತಾವು ಇರುವಂತ ಮೀನನ್ನು ಹಿಡ್ಕೊಂಡು ಚೆನ್ನಾಗಿ ಬದುಕು ನಡೆಸಬಹುದು ಅಂತ. ಆದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಏನಿದ್ ನಡೀತು, ಎರಡ್ ಸಾವಿರದ ಹತ್ತರ ವೇಳೆಗೆ ಪೂರ್ತಿ ಸಿನಾರಿಯೋ ಚೇಂಜ್ ಆಯ್ತು. ಆ ವೇಳೆಗೆ ಅಲ್ಲಿ ಟೋಟಲ್ ಶ್ರೀಲಂಕಾದಲ್ಲಿ ಇದ್ದಂತ ದಂಗೆಗಳು ಪೂರ್ಣ ನಿಂತು ಹೋದ ನಂತರ ಕಚ್ಚತೀವನ್ನ ತನ್ನ ತೆಕ್ಕೆಗೆ ಸೆಳೆದುಕೊಂಡಂತ ಶ್ರೀಲಂಕಾ ಅಲ್ಲಿಯವರೆಗೂ ತನ್ನ ಜನರನ್ನ ಬಿಡ್ಲಿಕ್ಕೆ ಶುರು ಮಾಡ್ತು. ಆದ್ರೆ ಭಾರತೀಯರು ಯಾರಾದ್ರೂ ಬಂದ್ರೆ ಅವರಲ್ಲಿ ಮೀನುಗಾರಿಕೆ ನಡೆಸ್ತಾ ಇರೋದು ಕಂಡ್ರೆ ಮುಲಾಜಿಲ್ದೆ ಅರೆಸ್ಟ್ ಮಾಡ್ಲಿಕ್ಕೆ ಶುರು ಮಾಡ್ತು. ಅವರ ಬಲೆಗಳನ್ನ ನಾಶ ಮಾಡ್ತಾ ಇತ್ತು, ಅವರನ್ನ ಬಂಧಿಸ್ಕೊಂಡು ಎಳೆದು ಹೋಗ್ತಾ ಇತ್ತು, ಅವರ ಬೋಟ್ಗಳನ್ನ ಸೀಸ್ ಮಾಡ್ಕೊಳ್ತಾ ಇತ್ತು. ಹೀಗ್ ಮಾಡಿ ನೂರಾರು ಜನ ಭಾರತೀಯ ಮೀನುಗಾರರನ್ನ ಅವರು ಹಿಡಿದು ಒಳಗ್ ಹಾಕ್ಲಿಕ್ಕೆ ಶುರು ಮಾಡಿದ್ರು. ನಾನು ಆರಂಭದಲ್ಲೇ ಹೇಳಿದ್ನಲ್ಲ, ಇಂಟರ್ನ್ಯಾಷನಲ್ ವಾಟರ್ಸ್ ಅಲ್ಲಿ ನಮ್ಮ ಭಾಗವನ್ನು ನಾವು ಬಿಟ್ಕೊಟ್ರೆ ನಮ್ಮ ಜನರ ಆಜೀವಿಕೆಯನ್ನ, ಅವರ ಅವ್ರ ಜೀವನ ನಡೆಸುವಂತಹ ವಿಧಾನವನ್ನ ನಾವು ಕಸಿದುಕೊಂಡಂತಾಗುತ್ತೆ. ಆದ್ರೆ ಭಾರತದ ರಾಜಕಾರಣಿಗಳಿಗೆ ಇದರ ಪರಿಕಲ್ಪನೆ ಇರಲಿಲ್ಲ. ಎರಡ್ ಸಾವಿರದ ಹದಿನಾರರಲ್ಲಿ ಇದಾದ ಆರು ವರ್ಷಗಳ ನಂತರ ಅಲ್ಲೇನ್ ಹಳೆ ಚರ್ಚ್ ಇತ್ತು, ಅದ್ರ ಪಕ್ಕದಲ್ಲೇ ಶ್ರೀಲಂಕಾದ ನೇವಲ್ ಫೋರ್ಸ್ ತಾನೇ ಹಣ ಕೊಟ್ಟು ಮತ್ತೊಂದು ದೊಡ್ಡ ಚರ್ಚ್ ನಿರ್ಮಾಣ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತು. ಯಾಕೆ ಅಂತಂದ್ರೆ ಈ ಹಳೆಯ ಚರ್ಚ್ ಏನಿದೆ ಅದು ಭಾರತೀಯರು ಭಾರತೀಯ ಮೀನುಗಾರರು ಕಟ್ಟಿದ್ದು. ಹೀಗಾಗಿ ಭಾರತದ ಯಾವ ಕುರುವು ಅಲ್ಲಿರದಂತೆ ಮಾಡಬೇಕು ಅಂತ ಶ್ರೀಲಂಕಾ ತುಂಬಾ ಸ್ಪಷ್ಟವಾಗಿ ಕಚ್ಚತೀವನ್ನ ತನ್ನ ಕಡೆ ಸೆಳೆದುಕೊಳ್ಳಿಕ್ಕೆ ಶುರು ಮಾಡಿತು. ಆದ್ರೆ ಇಲ್ಲಿ ಭಾರತದಲ್ಲಿ ರಾಜಕಾರಣ ಹೊಸ ತಿರುವನ್ನು ಪಡ್ಕೊಳ್ತು. ಸಾವಿರದ ಒಂಬೈನೂರ ತೊಂಬತ್ ಒಂದರಲ್ಲಿ ಈ ಕಚ್ಚತೀವು ಪ್ರಕರಣ ನಡೆದ ಕೆಲವು ದಶಕಗಳ ನಂತರ ತಮಿಳುನಾಡಿನ ಅಸೆಂಬ್ಲಿಯಲ್ಲಿ ಒಂದು ರೆಸಲ್ಯೂಷನ್ ಪಾಸ್ ಮಾಡಿದ್ರು. ಆ ರೆಸಲ್ಯೂಷನ್ ನ ಪ್ರಕಾರ ಕಚ್ಚತೀವನ್ನ ಶ್ರೀಲಂಕಾಕ್ಕೆ ಕೊಟ್ಟಿದ್ದು ಕಾನೂನು ಬಾಹಿರವಾಗಿದೆ, ಇಲ್ಲಿಗಲ್ ಆಗಿದೆ, ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಇದನ್ನು ಯಾರನ್ನೂ ಕೇಳದೆ ಮಾಡಿರುವಂತಹ ಪ್ರಸಂಗವಾಗಿದ್ದರಿಂದ ಈ ಕಚ್ಚತೀವನ್ನ ವಾಪಸ್ ತೆಗೆದುಕೊಳ್ಳಬೇಕು, ಇದಕ್ಕೆ ತಮಿಳುನಾಡಿನ ಸಮ್ಮತಿ ಇಲ್ಲ ಅನ್ನೋ ದೃಷ್ಟಿಯಲ್ಲಿ ಒಂದು ರೆಸಲ್ಯೂಷನ್ ಪಾಸ್ ಮಾಡಲಾಯಿತು. ಎರಡ್ ಸಾವಿರದ ಒಂದರಲ್ಲಿ ಜಯಲಲಿತಾ ಮುಖ್ಯಮಂತ್ರಿ ಆದಾಗ ವಾಜಪೇಯಿ ಅವರನ್ನ ಭೇಟಿ ಮಾಡಿ ಈ ಏನು ಈ ಹಿಂದೆ ಒಪ್ಪಂದ ಮಾಡ್ಕೊಳ್ಳಲಾಗಿದೆ, ಆ ಒಪ್ಪಂದವನ್ನ ಅನ್ಡನ್ ಮಾಡ್ಲಿಕ್ಕೆ, ವಾಪಸ್ ತೆಗೆದುಕೊಳ್ಳಿಕ್ಕೆ ನಾವು ಪ್ರಯತ್ನ ಶುರು ಮಾಡಬೇಕು ಅಂತ ಜಯಲಲಿತಾ ಕೇಳ್ಕೊಂಡ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಕರುಣಾನಿಧಿ ಈ ಒಪ್ಪಂದವನ್ನ ನಲ್ ಅಂಡ್ ವಾಯ್ಡ್ ಮಾಡ್ಲಿಕ್ಕೆ ಒತ್ತಾಯವನ್ನ ಮಾಡಿದ್ರು ಕೂಡ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶ್ರೀಲಂಕಾದ ಮೀನುಗಾರಿಕೆ ಸಚಿವ, ಶ್ರೀಲಂಕಾದ ಮೀನುಗಾರ ಸಚಿವರಾಗಿರುವಂತ ಆ ವಿಭಾಗದ ಸಚಿವರಾಗಿರುವಂತ ಡಗ್ಲಸ್ ದೇವಾನಂದ್ ಮಾತುಕತೆಗೆ ನಾವು ಸಿದ್ಧವಾಗಿದ್ದೀವಿ, ಇದರ ಕುರಿತಂತೆ ಚರ್ಚೆ ಮಾಡೋಣ ಅಂತಂದಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಏನ್ ನರೇಂದ್ರ ಮೋದಿ ಅವರು ಇದನ್ನ ಸಂಸತ್ನಲ್ಲಿ ವಿಚಾರವನ್ನು ಎತ್ತಿದ್ರು. ಸರಿಸುಮಾರು ಅದೇ ಸಂದರ್ಭದಲ್ಲಿ ಭಾರತದ ಕೃಷಿ ಮತ್ತು ಬಂದರು ಸಚಿವಾಲಯದ ಮಂತ್ರಿಗಳನ್ನ ಒಟ್ಟಿಗೆ ಕೂರಿಸಿಕೊಂಡು ಮಾತುಕತೆ ಮಾಡಿ ಒಂದು ಜಾಯಿಂಟ್ ವರ್ಕಿಂಗ್ ಗ್ರೂಪ್ ಅನ್ನ ಯೋಚನೆ ಮಾಡಲಾಯಿತು. ಇದರ ಮೂಲಕ ಅಲ್ಲಿನ ಮೀನುಗಾರನ್ನ ಇವರು ಬಂಧಿಸೋದು, ಇಲ್ಲಿನ ಮೀನುಗಾರನ್ನ ಅವರು ಬಂಧಿಸೋದು, ಇದಕ್ಕೆ ತಡೆ ಹಾಕ್ಲಿಕ್ಕೆ ಮತ್ತು ಮೀನುಗಾರರು ತಮ್ಮ ಬದುಕನ್ನ ಕಂಡುಕೊಳ್ಳಿಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು ಅಂತ ಒಂದು ಪ್ರಯತ್ನ ಮಾಡಲಾಯಿತು. ಆದ್ರೆ ರಾಜಕಾರಣ ನಿಂತಿರ್ಲಿಲ್ಲ. ತಮಿಳುನಾಡಿಗೆ ನರೇಂದ್ರ ಮೋದಿ ಅವರು ಹೋಗಿದ್ದಾಗ ಸ್ಟಾಲಿನ್ ಈ ವಿಷಯವನ್ನ ತೆಗೆದು ಅದನ್ನ ಮೋದಿಯವರ ಮುಂದೆ ಇಟ್ಟು ಆ ಕಚ್ಚತೀವನ್ನು ವಾಪಸ್ ತೆಗೆದುಕೊಳ್ಳಿಕ್ಕೆ ನಾವು ಪ್ರಯತ್ನ ಪಡಬೇಕು ಅಂತ ಅವರು ಕೇಳ್ಕೊಂಡಾಗ ನರೇಂದ್ರ ಮೋದಿ ಸಂಸತ್ನಲ್ಲಿ ಈ ವಿಚಾರವನ್ನ ತೆಗೆದು ಅಬ್ಬರಿಸಿದ್ರು. ಮತ್ತು ಈಗ ಅಣ್ಣಾಮಲೈಯವರು ಇದನ್ನ ಏನು ಮುಂದಿಟ್ಟಿದ್ದಾರೋ ಅದರ ಮೂಲಕ ಇಡೀ ದೇಶ ಅದನ್ನ ತಿಳ್ಕೊಳ್ಳುವಂತಾಗ್ತಿದೆ. ನನಗಿರುವಂತ ಪ್ರಶ್ನೆ ಒಂದೇ ಒಂದು, ಡಿ ಎಂ ಕೆ ಈ ಕಚ್ಚತೀವನ ಬಗ್ಗೆ ಇಷ್ಟೊಂದು ನಾಟಕ ಮಾಡ್ತಾ ಇದೆಯಲ್ಲ, ಆದ್ರೆ ಈ ಡಿ ಎಂ ಕೆ ಅನ್ನೋ ಪಾರ್ಟಿಗೆ ಇದರಲ್ಲಿ ಕರುಣಾನಿಧಿಯವರ ಪಾತ್ರ ಇತ್ತು ಅನ್ನೋದು ಗೊತ್ತಿಲ್ವಾ? ಅಥವಾ ಈ ಕಚ್ಚತೀವನ್ನ ಶ್ರೀಲಂಕಾಕ್ಕೆ ಕೊಟ್ಟಿದ್ದು ಕಾಂಗ್ರೆಸ್ ಅಂತ ಗೊತ್ತಿದ್ರು ಇವತ್ತು ಇಂಡಿಯಾ ಅಲಯನ್ಸ್ ನ ಪಾರ್ಟ್ನರ್ ಹೆಂಗಾಗಿದೆ ಅದು? ಹೇಗೆ ತಾನು ಕಾಂಗ್ರೆಸ್ನ ಜೊತೆಗೆ ಒಂದಾಗಿದ್ಕೊಂಡು ತಮಿಳುನಾಡಿನಲ್ಲಿ ತಾನು ಇದಕ್ಕೆ ಬೇಕಾಗಿರುವಂತ ವ್ಯವಸ್ಥೆ ಮಾಡಿಕೊಂಡು ತಾನು ಇಬ್ರು ಸೇರ್ಕೊಂಡು ತಮಿಳುನಾಡಿನಲ್ಲಿ ನಾವು ಸೀಟ್ಗಳನ್ನ ಗೆಲ್ಬಹುದು ಅಂತ ಆಲೋಚನೆ ಮಾಡ್ತಾರಲ್ಲ, ಇದ್ರ ಬಗ್ಗೆ ನಾವು ಮೊದಲು ಯೋಚನೆ ಮಾಡಬೇಕಾಗಿರುವಂತ ಸಂಗತಿ ಅಂತ. ಇನ್ ಎರಡನೇದು, ಅನೇಕರು ಕೇಳ್ತಾರೆ ಈ ವಿಷಯವನ್ನ ಈಗ ಯಾಕೆ ತೆಗಿತಿದ್ದಾರೆ, is it not political ಅಂತ. ಅಬ್ಸಲ್ಯೂಟ್ಲಿ ಪೊಲಿಟಿಕಲ್. ಹೇಗೆ ರಾಹುಲ್ ಗಾಂಧಿ ಎಲೆಕ್ಷನ್ ಬಂದ ತಕ್ಷಣ ಜಾತಿಯ ವಿಚಾರವಾಗಿ ತುಂಬಾ ಮಾತಾಡ್ತಾ ಹಿಂದೂಗಳನ್ನ ಜಾತಿ ಜಾತಿಗಳಲ್ಲಿ ಹೊಡಿಲಿಕ್ಕೆ ಪ್ರಯತ್ನ ಪಡ್ತಾರೋ, ಹೇಗೆ ಈ ದೇಶದಲ್ಲಿ ವಿದೇಶದ ಹಸ್ತಕ್ಷೇಪಕ್ಕೆ ಅವಕಾಶ ಮಾಡಿಕೊಡ್ಲಾಗುತ್ತೆ. ಅರವಿಂದ್ ಕೇಜ್ರಿವಾಲ್ರ ಬಂಧನ ಆದ್ರೆ ಜರ್ಮನಿ ಮಾತನಾಡುತ್ತೆ, ಅಮೆರಿಕ ಮಾತನಾಡುತ್ತೆ, ಯುನೈಟೆಡ್ ನೇಷನ್ಸ್ ಮಾತನಾಡುತ್ತೆ. ರಾಹುಲ್ ಗಾಂಧಿ ಆಗೀಗ ಆಕ್ಸ್ಫರ್ಡ್ಗೆ ಹೋಗ್ತಾರೆ, ಹಾರ್ವರ್ಡ್ಗೆ ಹೋಗ್ತಾರೆ, ಅಲ್ಲಿ ಮಾತನಾಡಿ ಬರ್ತಾರೆ. ಯಾರ ಜೊತೆ ಮಾತನಾಡ್ತಾರೆ? ಪೇಯ್ಡ್ ಇವೆಂಟ್ ಗಳನ್ನ ಮಾಡಿ ಅಲ್ಲಿ ಯಾರನ್ನೂ ಮಾತನಾಡಿಸ್ಲಿಕ್ಕೆ ಹೋಗ್ತಾರೆ. ಯಾರು ಭಾರತ ವಿರೋಧಿ ಎಂ ಪಿಗಳಿದ್ದಾರೋ ಅವರನ್ನ ಮಾತನಾಡಿಸ್ಲಿಕ್ಕೆ ಇಂಗ್ಲೆಂಡ್ಗೆ ರಾಹುಲ್ ಗಾಂಧಿ ಹೋಗ್ತಾರೆ. ಅಂದ್ರೆ ಭಾರತವನ್ನ ಚೂರು ಚೂರು ಮಾಡೋದು ಎಲೆಕ್ಷನ್ ಸಂದರ್ಭಗಳಲ್ಲಿ ಇವರ ಪ್ರಮುಖವಾದ ಉದ್ದೇಶ ಆಗಿದ್ರೆ, ನರೇಂದ್ರ ಮೋದಿ ಅವರು ಭಾರತವನ್ನ ಇನ್ನೂ ವಿಸ್ತಾರಗೊಳಿಸಲಿಕ್ಕೆ ಕಚ್ಚತೀವು ತರದ ವಿಚಾರವನ್ನ ತಂದಾಗ ಯಾಕದನ್ನ ಪೊಲಿಟಿಕಲ್ ಅಂತ ಕರಿಬೇಕು ಅನ್ನೋದು ಆಲೋಚನೆ. ಕಚ್ಚತೀವು ಕಾಂಗ್ರೆಸ್ ಅನ್ನು ಹೇಗೆ ಕಚ್ಚುತ್ತಾ ಇದೆ ಅಂತಂದ್ರೆ, ಇವತ್ತು ಇಡೀ ದೇಶ ಡಿಸ್ಕಸ್ ಮಾಡ್ತಾ ಇದೆ, ಇದೇ ಕಾಂಗ್ರೆಸ್ಸು ಮುಸಲ್ಮಾನರಿಗೆ ಪಾಕಿಸ್ತಾನವನ್ನು ಕೊಡ್ತು. ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ, ಅದೇ ಪಾಕಿಸ್ತಾನಿಯರಿಗೆ ಆಮೇಲೆ ಒಂದಿನ ಪಾಕ್ ಆಕ್ರಮಿತ ಕಾಶ್ಮೀರವನ್ನು ಕೊಡ್ತು. ಚೀನಾಕ್ಕೆ ಇಡೀ ಟಿಬೆಟ್ ಅನ್ನೇ ಬಿಟ್ಕೊಡ್ತು ಕಾಂಗ್ರೆಸ್. ಅದೇ ಚೀನಾಕ್ಕೆ ಇಷ್ಟು ಸಾಲದ್ದು ಅಂತ ಅಕ್ಸಾಯ್ ಚೀನನ್ನು ಕೊಟ್ಟಿದ್ದು ಕಾಂಗ್ರೆಸ್. ಚೀನಾಕ್ಕೆ ಸ್ವಲ್ಪ ಯಾಮಾರಿದ್ರೆ ಅರುಣಾಚಲ ಪ್ರದೇಶವನ್ನು ಅವತ್ತೇ ಕೊಟ್ಬಿಡ್ತಿತ್ತು ಕಾಂಗ್ರೆಸ್ಸು. ಪುಣ್ಯ ಅದನ್ನ ಅವತ್ತು ಉಳಿಸ್ಕೊಳ್ಳಿಕ್ಕೆ ಸಾಧ್ಯವಾಯಿತು. ಅಷ್ಟೇ ಅಲ್ಲ, ಇದೇ ಕಾಂಗ್ರೆಸ್ಸು ಶ್ರೀಲಂಕಾಕ್ಕೆ ಕಚ್ಚತೀವನ್ನು ಬಿಟ್ಕೊಡ್ತು ಅಂತಂದ್ರೆ ಭಾರತದ ಎಷ್ಟು ಭೂಭಾಗಗಳನ್ನ ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಹಂತ ಹಂತವಾಗಿ ಕಾಂಗ್ರೆಸ್ ಕೊಡ್ತು ಅಂತ ಈ ಚರ್ಚೆ ನಡೀತಾ ಇದೆಯಲ್ಲ, ಇದು ಚುನಾವಣೆಯ ಸಂದರ್ಭದಲ್ಲಿ ನಡಿಬೇಕಾಗಿರುವಂಥದ್ದು. ಕಾಂಗ್ರೆಸ್ನ ಇತಿಹಾಸ ಏನು ಅಂತ ತಿಳ್ಕೊಳ್ಳಿಕ್ಕೆ ಕಚ್ಚತೀವು ನಿಜವಾಗ್ಲೂ ಒಂದು ಸಮರ್ಥವಾಗಿರುವಂತ ಆಲೋಚನೆ ಅಂತ ನನ್ಗನ್ಸುತ್ತೆ. ಇದೊಂದು ಒಳ್ಳೆಯ ಸಂದರ್ಭ. ಶ್ರೀಲಂಕಾ ತುಂಬಾ ಕಷ್ಟದಲ್ಲಿದ್ದಾಗ ಭಾರತ ನಾಲ್ಕೂವರೆ ಬಿಲಿಯನ್ ಡಾಲರ್ಗಳಷ್ಟು ಸಹಕಾರವನ್ನ ಶ್ರೀಲಂಕಾಕ್ಕೆ ಕೊಟ್ಟಿದೆ. ನಿಮ್ಗೆಲ್ರಿಗೂ ನೆನಪಿರ್ಬೇಕು, ಶ್ರೀಲಂಕಾಕ್ಕೆ International Monetary Fund I M F ನವರು ಸಾಲ ಕೊಡಬೇಕು ಅಂತಂದ್ರೆ ಭಾರತದ ಒಂದು ಮಾತು ಕಾರಣವಾಯಿತು. ಆದ್ರೆ I M F ಕೊಟ್ಟ ಸಾಲ ಎಷ್ಟು ಗೊತ್ತಾ? ಮೂರು billion dollar. I M F ಗಿಂತ ಐವತ್ತು ಪರ್ಸೆಂಟ್ ಹೆಚ್ಚು ಸಾಲವನ್ನು ಕೊಟ್ಟಿದ್ದು ಭಾರತ. ನಾಲ್ಕೂವರೆ ಬಿಲಿಯನ್ ಡಾಲರ್ಗಳನ್ನ ಸಾಲವಾಗಿ ನಾವು ಶ್ರೀಲಂಕಾ ಕೊಟ್ಟಿದ್ದೀವಿ. ಆದ್ರೆ ಶ್ರೀಲಂಕಾ ಇಂಡೋ ಪ್ಯಾಸಿಫಿಕ್ ಓಷನ್ ಅಲ್ಲಿ ನಮ್ಮ ಒಂದು ಒಳ್ಳೆಯ ಮಿತ್ರ. ಶ್ರೀಲಂಕಾ ಚೀನಾದ ಕಡೆಗೆ ವಾಲಿತ್ತು, ಅದನ್ನ ನರೇಂದ್ರ ಮೋದಿ ಅವರು ಹಾಗೂ ಹೀಗೂ ಮಾಡಿ ಭಾರತದ ಕಡೆಗೆ ವಾಲಿಸಿದ್ದಾರೆ. ಈಗ ನಾವು ಕಚ್ಚತೀವು ಹಿಡ್ಕೊಂಡು ಗಲಾಟೆ ಮಾಡ್ಬೇಕಾ, ಶ್ರೀಲಂಕಾದ ಹತ್ರ ಕಿತ್ಕೊಳ್ಬೇಕಾ? ಇವೆಲ್ಲವೂ ದೊಡ್ಡ ಪ್ರಶ್ನೆ. ಆದ್ರೆ ಚರ್ಚೆಗೆ ಬಂದಿದ್ರಿಂದ ಕಾಂಗ್ರೆಸ್ಸಿನ ಬಂಡವಾಳವಂತೂ ಬಯಲಾಗಿದೆ. ಅತ್ಯಂತ ಚೆನ್ನಾಗಿ ಅದರ ಬಂಡವಾಳವನ್ನು ಬಯಲು ಮಾಡಿರೋದು ಸಂತೋಷದ ಸಂಗತಿ. ನಾನು ಆರಂಭದಲ್ಲೇ ಒಂದು ಅಪರೂಪದ ಸಂಗತಿ, ವಿಶೇಷವಾಗಿರುವಂತ ಸಂಗತಿ, ತುಂಬಾ ಚರ್ಚೆಗೆ ಬಂದಿರುವಂತ ಸಂಗತಿ ನಿಮ್ಮ ಹತ್ರ ಹಂಚ್ಕೊಳ್ತೀನಿ ಅಂತಿದ್ದೆ. ಈ ಕಚ್ಚತೀವು ಅನ್ನೋದು ರಾಮನಾಡಿನ ರಾಜರ ಕೈಲಿತ್ತು ಅಂತ ಹೇಳಿದ್ನಲ್ಲ, ರಾಮನಾಡು ಅಂತಂದ್ರೆ ಯಾವ್ದು ಗೊತ್ತಾ? ಇವತ್ತಿನ ರಾಮನಾಥಪುರಂ. ರಾಮನಾಥಪುರಂ ವಿಶೇಷ ಏನ್ ಗೊತ್ತಾ? ಎಲ್ರು ಮಾತನಾಡ್ತಿದ್ದಾರೆ, ನರೇಂದ್ರ ಮೋದಿಯವರು ರಾಮನಾಥಪುರಂನಿಂದ ಈ ಬಾರಿ ಎಂ ಪಿ ಎಲೆಕ್ಷನ್ಗೆ ಸ್ಪರ್ಧಿಸ್ತಾರೆ ಅಂತ. ಹಾಗೇನಾದ್ರೂ ಆದ್ರೆ ಈ ಕಚ್ಚತೀವು ನಿಜವಾಗ್ಲೂ ಕಾಂಗ್ರೆಸ್ಸಿಗರಿಗೆ ಕಚ್ಚುತ್ತೆ. ನರೇಂದ್ರ ಮೋದಿ ಮಹತ್ವದ ಸಂದೇಶವೊಂದನ್ನ ತಮಿಳುನಾಡಿನ ಜನಕ್ಕೆ, ದಕ್ಷಿಣ ಭಾರತೀಯರಿಗೆ ಕೊಟ್ಟಿದ್ದಾರೆ ಅಂತ ಆಗುತ್ತೆ. ಮಿತ್ರರೆ, ಮತ್ತೆ ಒಂದು ಹೊಸ ವಿಚಾರದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.